ಹೇಳ್ತಾ ಇದ್ದಾರೆ ಸಂತ್ರಸ್ತರು ಹಲವಾರು ಜನ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಯಾವ ಸಂತ್ರಸ್ತನು ಇದುವರೆಗೆ ವಾಲಂಟಿಯಾಗಿ ಬಂದು ಕಂಪ್ಲೇಂಟ್ಗಳನ್ನ ಲಾಡ್ಜ್ ಮಾಡಿಲ್ಲ ಕಾಂಗ್ರೆಸ್ ಏಜೆಂಟ್ಗಳು ಹಲವಾರು ಸಂತ್ರಸ್ತರನ್ನ ಹೆಸರಿನಲ್ಲಿ ಅವ್ರಿಗೆ ಅಮಿಷಗಳನ್ನ ತೋರಿಸಿ ಆಸೆಗಳನ್ನ ತೋರಿಸಿ ಅವ್ರಿಗೆ ಅವ್ರಿಗೆ ಬೇಕಾದ ಹೇಳಿಕೆಯನ್ನು ಪಡ್ಕೊಳ್ತಾ ಇದ್ದಾರೆ ಅಂತಕ್ಕಂಥದ್ದು ಸಹ ಇವತ್ತು ನಮ್ಮ ಗಮನದಲ್ಲಿದೆ ಇದರಿಂದ ನ್ಯಾಯ ಸಿಗುತ್ತಾ ನಾಳೆ ಅವರು ಬಂದು ಇದನ್ನು ಹೊರಗಡೆ ಹೇಳೋಕ್ಕಿಲ್ಲ ಅಂತ ಇವ್ರಿಗೆ ಗ್ಯಾರಂಟಿ ಇದೆಯಾ ಇದು ಈಗಾಗಲೇ ನಾವು ತೀರ್ಮಾನ ಮಾಡಿದ್ವಿ ಎಸ್ ಐ ಟಿ ಅಂತಕ್ಕಂಥದ್ದು ಎಸ್ ಐ ಟಿ ಅಂದರೆ ಏನು ಅಬ್ರಿವೇಷನ್ ಎಕ್ಸ್ಪೆನ್ಷನ್ ಏನು ಅಂತಕ್ಕಂಥ ಈಗಾಗಲೇ ಕೊಟ್ಟಿದ್ದು ಅದೇ ಹೊರ್ತು ಎಸ್ ಐ ಟಿ ಅಂತಕ್ಕಂಥದಿಂದ ಯಾವುದೇ ಕಾರಣಕ್ಕೂ ನ್ಯಾಯ ಬರೋದಿಲ್ಲ ಇವರು ಸುಳ್ಳು ಕೇಸ್ಗಳನ್ನ ಹಾಕ್ಕೊಂಡು ಆದಷ್ಟು ದಿವಸ ದೇವರಾಜೇಗೌಡನ್ನ ಅವ್ರು ಕಸ್ಟಡೀಲಿ ಇಟ್ಕೊಳ್ಳೋದಕ್ಕೆ ಅವನು ಆಚೆ ಬಂದು ಏನೇನು ಬಿಡುಗಡೆ ಮಾಡ್ತಾನೋ ಏನೇನು ಇರಿಸಿ ಮುರ್ಸಾಯ್ತದೋ ಏನೇನು ಆಗ್ತದೋ ಅನ್ನೋ ಭಯದಿಂದ ಎಲ್ಲವನ್ನ ಮಾಡ್ತಾಯಿದ್ದೆ ಅವನೇ ಕದ್ದೋಗಿದ್ನಾಡೋಗಿದ್ನಾ ಅವನ ಅವನೆಲ್ಲ ಅದಕ್ಕೆ ಎಲ್ಲರಿಗೂ ಸಿಗ್ತಾಯಿರ್ತಾನೆ ಆದಿ ಸಿಗ್ತಾ ಸಿಗ್ತಾಯಿರ್ತಾನೆ ಹಾಂ ಅದನ್ನು ಯಾವುದೋ ಇಲ್ಲ ಸುಳ್ಳು ಕೇಸ್ಗಳ್ನ ಹಾಕೊಂಡು ಇವತ್ತೆಲ್ಲ ಮಾಡಿದ್ದಾರೆ ಅಂದಕ್ಕೆ ಅದು ಬರ್ತಾ ಸತ್ಯ ಬರಲಿ ಈಚೆ ಬರಲಿ ಅದನ್ನು ಅದನ್ನು ಸೇರಿಸೇ ಕೊಡಲಿ ಅದಕ್ಕೇನಂತೆ ಅಂದರೆ ಪ್ರಜ್ವಲ್ ಮತ್ತು ಕೂಡ ದೇವರಾಜ್ ಕೇಸ್ ಸರ್ ನಾನು ನಾವು ಪ್ರಜ್ವಲ್ ವಿಷಯವನ್ನು ಎಲ್ಲೂ ಸಹ ಸಮರ್ಥಿಸ್ಕೊಳ್ತಾ ಇಲ್ಲ ತಪ್ಪು ಮಾಡಿ ಅಕಸ್ಮಾತ್ ಮಾಡಿದ್ರೆ ಅದಕ್ಕಂತ ಘೋರ ಅಪರಾಧ ಮತ್ತೊಂದಿಲ್ಲ ನೋ ಡೌಟ್ ಆದರೆ ಘೋರ ಅಪರಾಧ ಮಾಡೋರೇ ಅಂತ ಏನಾದರೂ ಇವರು ಬಿಂಬಿಸಿದ್ರೆ ಒತ್ತಡ ಆಗ್ತಾ ಇದ್ದಾರೆ ಅದು ಸಹ ಇವರು ತಪ್ಪಾಗ್ತದೆ ನಾವು ಯಾವತ್ತೂ ಸಹ ಪ್ರಜ್ವಲ್ ರೇವಣ್ಣವ್ರು ಮಾಡಿರ್ತಕ್ಕಂಥ ಈನ ಕೃತ್ಯವನ್ನು ವಹಿಸ್ಕೊಳ್ತಕ್ಕಂಥ ಅಥವಾ ಅದನ್ನು ಇದು ಮಾಡ್ತಕ್ಕಂಥ ಪ್ರಶ್ನೆ ನಮಗೆ ಬರೋದು ನಮ್ಮ ಮುಂದೆ ಇಲ್ಲವೇ ಇಲ್ಲ ಅದವ್ರ ಶಿಕ್ಷೆ ಎಷ್ಟು ಬೇಕಾದರೂ ಆಗಲಿ ಅಂತಕ್ಕಂಥ ಆದರೆ ಕ್ರಿಯೆ ನಡೆದಿದೆಯೋ ನಡೆದಿರುವ ನಮಗೆ ಗೊತ್ತಿಲ್ಲ ನಾವ್ಯಾರು ಕಣ್ಣಿಂದ ನೋಡಿಲ್ಲ ಜೊತೆಗೆ ಇವ್ರಿಗೆ ಇವ್ರು ಬಿಟ್ಟಿರ್ತಕ್ಕಂಥ ಸಿ ಸತ್ಯ ಸತ್ಯಾಸತ್ಯತೆ ಇದೇ ಸತ್ಯ ಅಂತ ನಂಬತಕ್ಕಂಥ ಮೂರ್ಖರು ನಾವಲ್ಲ ಈಚೆ ಬರಲಿ ಅಲ್ಲ ಯಾವ್ಯಾವ ಸಂಸ್ಥೆ ಅದು ಅದೇನೇ ಸ್ಟೇಟ್ಮೆಂಟ್ ತಗೊಳ್ತಾರೆ ಎಸ್ ಏಟ್ಮೆಂಟ್ ತಗೊಳ್ಳಿ ನೋಡೋಣ ಮುಂದೆ ದಿವಸ ಈಚೆ ಬರ್ತಾರಲ್ಲ ಅವರೇ ಹೇಳ್ತಾರೆ ಅಲ್ವಾ ಏನೇನಾಯಿತು ಅಂತಕ್ಕಂಥದ್ದು ನ್ಯಾಯಾಲಯದಲ್ಲರೂ ಹೇಳ್ತಾರೆ ಅಲ್ವ ಅದೇನೇನು ಆಸೆ ಅಮಿಷ ತೋರಿಸ್ತಾರೋ ನೋಡೋಣ ಇವ್ರು ಏನೇನು ಮಾಡ್ತಾರೆ ಎಲ್ಲ ಮಾಡಬೇಡಲಿ ಇವ್ರ ಕಾಲದಲ್ಲಿ ಅದಾಮೇ ನೋಡೋಣ ನಮಗೂ ಟೈಮ್ ಬರ್ತದೆ ಬಂದಂಥ ಸಂದ್ರೆ ರಿ ಓಪನ್ ಮಾಡೋಕ್ಕೆ ಅವಕಾಶ ಇರ್ತದೆ